ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಾಲ್ಕು ಥರದ ಈಸಿ ಲಡ್ಡು ರೆಸಿಪೀಸ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು, ಜಾಸ್ತಿ ತುಪ್ಪ ಕೂಡ ಬೇಕಾಗೋದಿಲ್ಲ. ಹಾಗೆ ಮೇಯ್ನ್ ಆಗಿ ನಾವಿಲ್ಲಿ ಸಕ್ಕರೆ ಕೂಡ ಉಪಯೋಗಿಸೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಲೇಟ್ ಮಾಡ್ದಿರಾ ಈ ಆರೋಗ್ಯಕರವಾದ ಲಡ್ಡು ರೆಸಿಪೀಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಇವತ್ತು ನಿಮಗೆ ಈ ಸೆಸಮೆ ಲಡ್ಡು, ಅದೇ ರೀತಿ ಡ್ರೈ ಫ್ರೂಟ್ ಲಡ್ಡು, ಹಾಗೇನೆ ರಾಗಿ ಲಡ್ಡು ಮತ್ತೆ ಕಡಲೆಕಾಯಿ ಬೀಜ ಉಂಡೆ. ಸೊ ಲೇಟ್ ಮಾಡ್ದಿರಾ ಎಲ್ಲ ರೆಸಿಪೀಸ್ನ ಹೇಗೆ ಮಾಡ್ಕೊಳ್ಳೋದು, ವಿಧಾನ ಏನು ಅಂತ ನೋಡೋಣ. ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟ ಆಗ್ಬಿಡತ್ತೆ. ಸೊ ಲೇಟ್ ಮಾಡ್ದೆ ಫಸ್ಟ್ ಆಗಿ ನಾವು ಈ ಎಳ್ಳು ಉಂಡೆನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ.
ಸೊ ನಾನಿವತ್ತಿಲ್ಲಿ ಕಪ್ಪು ಎಳ್ಳು ಉಂಡೆನ ಹೇಗೆ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಗೊತ್ತಿರೋ ಲಾಡುನೇ ಇದು. ಸೊ ಫಸ್ಟಾಗಿ ನಾನಿಲ್ಲಿ ಈ ಕಪ್ಪು ಎಳ್ಳನ್ನ ತಗೊಂಡಿದ್ದೀನಿ. ಸೊ ನೋಡ್ಬೋದು, ಈ ರೀತಿ ನಾವು ಬ್ಲ್ಯಾಕ್ ಸೆಸಮೆ ಸೀಡ್ಸ್ನ ಉಪಯೋಗಿಸಿ ಮಾಡೋದ್ರಿಂದ ಈ ಲಾಡು ಅನ್ನೋದು ತುಂಬ ರುಚಿಯಾಗಿರುತ್ತೆ. ಸೊ ನಾನಿಲ್ಲಿ ಎರಡು ಕಪ್ನಷ್ಟು ಈ ಎಳ್ಳನ್ನ ತಗೊಂಡು ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ನಾವು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೀವು ಪ್ಯಾಕೆಟ್ದು ಉಪಯೋಗಿಸೋದಾದರೆ ನೀವು ವಾಶ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನೋಡ್ಕೊಳ್ಳಿ, ತುಂಬ ಗಲೀಜಿತ್ತು, ಡಸ್ಟ್ ಇತ್ತು ಅನ್ನೋದಾದರೆ ನಾವು ಅದನ್ನ ಚೆನ್ನಾಗಿ ವಾಶ್ ಮಾಡಿ ಆನಂತರ ನಾವು ಲಾಡುನ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡ್ಬೋದು ನೀವು ಎಷ್ಟು ಡಸ್ಟ್ ಇದೆ ಅಂತ. ಇದನ್ನ ವಾಶ್ ಮಾಡುವಾಗ ಈ ರೀತಿ ಸ್ಟ್ರೈನರ್ ಸಹಾಯದಿಂದ ಆಗಲಿ ಅಥವಾ ಒಂದು ಕ್ಲಾತಿಂದ ಆಗಲಿ ನಾವು ಇದನ್ನ ತೊಳಿಬೇಕಾಗತ್ತೆ. ಸೊ ನೆಕ್ಸ್ಟ್ ನಾನು ಇದಕ್ಕೇನೆ ಒಂದು ಕಾಲು ಕಪ್ನಷ್ಟು ಎಕ್ಸ್ಟ್ರಾ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಏನಕ್ಕೆ ಹಾಕಿದ್ನ ಅಂತ ನೆಕ್ಸ್ಟ್ ಹೇಳ್ತೀನಿ. ಸೊ ಇದು ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಟೋಟಲ್ ಆಗಿ ನಾನಿಲ್ಲಿ ಎರಡು ಕಾಲು ಕಪ್ನಷ್ಟು ಬ್ಲ್ಯಾಕ್ ಸೆಸಮೆ ಸೀಡ್ಸ್ನ ಉಪಯೋಗಿಸ್ಕೊಂಡಿದ್ದೀನಿ. ಈ ರೀತಿ ನಾನು ಒಂದು ಮೂರು ಸತಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಹೋಗಿದೆ. ಸೊ ಹೀಗಿದ್ನ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹೀಗಿದ್ನ ಹುರ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಸ್ವಲ್ಪ ದಪ್ಪದ ತಲ ಇರುವಂಥ ಒಂದು ಕಡಾಯಿ ಆಗಲಿ ಅಥವಾ ಒಂದು ಪಾತ್ರೆ ಆಗಲಿ ಸ್ಟವ್ ಮೇಲೆ ಇಟ್ಕೊಂಡು ಅದರಲ್ಲಿ ಈ ಎಳ್ಳನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಹೈ ಫ್ಲೇಮ್ನಲ್ಲಿ ನಾವು ಕಂಟಿನ್ಯೂಸ್ ಆಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದನ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ದೊಡ್ಡ ಉರಿಯಲ್ಲಿ ಒಂದು ಐದರಿಂದ ಆರು ನಿಮಿಷ ಫ್ರೈ ಮಾಡಿಕೊಂಡ್ರೆ ನಮಗೆ ಆ ವಾಟರ್ ಕಂಟೆಂಟ್ ಎಲ್ಲನೂ ಹೋಗ್ಬಿಡತ್ತೆ. ಸೊ ಆಮೇಲೆ ಇದನ್ನ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಉರಿನ ಇಟ್ಕೊಂಡು ನಾವು ಚೆನ್ನಾಗಿ ಇದನ್ನ ಹುರ್ಕೋಬೇಕು. ಆಗಾಗ ಹೈ ಫ್ಲೇಮ್ನಲ್ಲಿ, ಆಗಾಗ ಲೋ ಫ್ಲೇಮ್ನಲ್ಲಿ ಆ ಥರ ನಾವು ಇದನ್ನ ಹುರ್ಕೊಳ್ಬೇಕಾಗತ್ತೆ. ಅಟ್ಲೀಸ್ಟ್ ನಮಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಳುತ್ತೆ. ಚೆನ್ನಾಗಿ ಗರಿಗರಿಯಾಗಿ ಆಗಬೇಕು. ಸೊ ನೀವು ಸ್ವಲ್ಪ ತಿಂದು ನೋಡಿದ್ರೆ ನಮಗೆ ಚೆನ್ನಾಗಿ ಒಂದು ಒಳ್ಳೆ ಟೇಸ್ಟ್ ಬರಬೇಕು. ಸೊ ಆ ಥರ ನಾವು ಈ ಎಳ್ಳನ್ನ ಹುರ್ಕೋಬೇಕಾಗತ್ತೆ. ಆಗಲೇ ನಮಗೆ ಲಾಡು ಅನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಜಾಸ್ತಿ ದಿನ ಸ್ಟೋರ್ ಕೂಡ ಇರುತ್ತೆ. ಸೊ ನೋಡ್ಬೋದು ನೀವು ಚೆನ್ನಾಗಿ ಫ್ರೈ ಆಗಿದೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ಈಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಇದನ್ನ ಎತ್ಕೊಂಡು ಈ ರೀತಿ ಸ್ವಲ್ಪ ಅಗಲಿಕ್ಕಿರೋ ಒಂದು ಪ್ಲೇಟಲ್ಲಾಗಲಿ ಅಥವಾ ಒಂದು ಪಾತ್ರೆಯಲ್ಲಾಗಲಿ ಹಾಕಿಬಿಟ್ಟು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಫುಲ್ಲಾಗಿ ಕೂಲಾದ ನಂತರ ಇದರಲ್ಲಿ ಒಂದು ಕಾಲು ಕಪ್ನಷ್ಟು ಇದನ್ನು ತೆಗೆದು ಒಂದು ಪಕ್ಕೆ ಇಟ್ಕೊಳ್ಳಿ. ಸೊ ನಾವು ಎಕ್ಸ್ಟ್ರಾ ಎಷ್ಟು ಹಾಕಿದ್ದೀವಿ ಅಷ್ಟನ್ನ ತೆಗೆದು ಪಕ್ಕೆ ಇಟ್ಕೊಳ್ಬೇಕಾಗತ್ತೆ. ಸೊ ನಾವಿದು ಲಾಡು ಮಾಡುವಾಗ ಹಾಗೆ ಡೈರೆಕ್ಟಾಗಿ ಹಾಕಿದ್ನ ಉಂಡೆ ಮಾಡ್ಕೊಳ್ತೀವಿ, ತುಂಬ ಚೆನ್ನಾಗಿರತ್ತೆ. ಈಗ ಉಳಿದಿರೋ ಎಲ್ಲೆಲ್ಲನೂ ಹಾಕ್ಕೊಂಡು ಈ ರೀತಿ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು.
ಮತ್ತು ಇದಕ್ಕೇನೆ ಒಂದೂವರೆ ಕಪ್ನಷ್ಟು ಬೆಲ್ಲನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಎರಡು ಕಪ್ನಷ್ಟು ಎಳ್ಳುಗೆ ಒಂದೂವರೆ ಕಪ್ನಷ್ಟು ಈ ಬೆಲ್ಲ ಅನ್ನೋದು ಕರೆಕ್ಟಾಗಿರುತ್ತೆ. ಸೊ ಕಮ್ಮಿ ಬೇಕು ಅಂತಂದರೆ ನೀವು ಸ್ವಲ್ಪ ಕಮ್ಮಿ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಆಪ್ಷನಲ್, ಹಾಕಲೇಬೇಕು ಅಂತ ಏನಿಲ್ಲ, ಸುಮ್ಮನೆ ಟೇಸ್ಟ್ಗೋಸ್ಕರ ಅಷ್ಟೇ ಸ್ವಲ್ಪ ಹಾಕಿದ್ದೀನಿ. ಕಂಪ್ಲೀಟಾಗಿ ಆಪ್ಷನಲ್ ಅಷ್ಟೇ ಇದು. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಈ ಏಲಕ್ಕಿ ಪುಡಿ ಹಾಗೆ ತುಪ್ಪ ಅನ್ನೋದು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ಹೀಗೆ ಇದನ್ನು ಗ್ರೈಂಡ್ ಮಾಡುವಾಗ ಆನು ಮತ್ತು ಆಫ್ ಮಾಡ್ಕೊಳ್ತಾ ಒಂದು ಒಂದು ನಿಮಿಷ ಫ್ರೈ ರುಬ್ಕೋಬೇಕು. ಸೊ ನೋಡಿ, ಒಂದು ನಿಮಿಷ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನ ಇನ್ನೊಂದು ಸತಿ ಈ ರೀತಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಡಿ. ಈ ರೀತಿ ಒಂದು ಸತಿ ಮಿಕ್ಸ್ ಮಾಡಿದ ನಂತರ ಮತ್ತೆ ನಾವು ಇದನ್ನ ಆನು ಆಫ್ ಆನು ಆಫ್ ಮಾಡ್ಕೊಳ್ತಾ ನಾವು ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ನಮಗೆ ಇದು ಗ್ರೈಂಡ್ ಆಗಬೇಕು. ಸೊ ಈ ಥರ ಸ್ಮೂತಾಗಿ ಇದನ್ನ ಗ್ರೈಂಡ್ ಮಾಡಿ. ಸೊ ನೋಡ್ಬೋದು ನೀವು ಚೆನ್ನಾಗಿ ಫೈನಾಗಿ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಆ ಎಳ್ಳಲ್ಲಿರುವಂತಹ ಎಣ್ಣೆ ಅಂಶ ನಮಗೆ ಉಂಡೆ ಮಾಡೋಕ್ಕೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಇದಕ್ಕೆ ಜಾಸ್ತಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಹೀಗೆ ಇದನ್ನ ಎತ್ಕೊಂಡು ಈ ರೀತಿ ನಾನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಹೀಗಿದೆಲ್ಲನೂ ಸಹ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಂತರ ಇದಕ್ಕೆ ನಾವು ತೆಗೆದಿಟ್ಕೊಂಡಿರೋ ಎಳ್ಳು ಕೂಡ ಹಾಕ್ಕೊಂಡು ಮತ್ತೆ ಇನ್ನೊಂದ್ಸತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡಿ ತಗೊಳ್ಳಿ. ಸೊ ನೋಡ್ಬೋದು ನೀವು ಉಂಡೆ ಮಾಡೋದಕ್ಕೆ ಎಷ್ಟು ಸುಲಭವಾಗಿ ಆಗುತ್ತೆ ಅಂತ. ಅದರಲ್ಲಿರೋ ಎಣ್ಣೆ ಅಂಶ ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಎಕ್ಸ್ಟ್ರಾ ನಾವು ತುಪ್ಪ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಎಷ್ಟು ಸೂಪರಾಗಿ ನಮಗೆ ಟೇಸ್ಟಿಯಾಗಿ ಎಮ್ಮಿಯಾಗಿ ನಮಗೆ ಲಾಡು ಅನ್ನೋದು ರೆಡಿಯಾಗಿದೆ. ತುಂಬ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ಮಿಸ್ ಮಾಡದೆ ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ.
ಈಗ ನೆಕ್ಸ್ಟ್ ಆಗಿ ನಾವು ಡ್ರೈ ಫ್ರೂಟ್ ಲಡ್ಡು ರೆಸಿಪಿ ನೋಡ್ಕೊಳ್ಳೋಣ. ಇದಕ್ಕೆ ನಾವು ಸಕ್ಕರೆ ಆಗಲಿ ಅಥವಾ ಬೆಲ್ಲ ಆಗಲಿ ಉಪಯೋಗಿಸೋದಿಲ್ಲ. ಮೊದಲನೇದಾಗಿ ಯಾವ್ದಾದ್ರು ಒಂದು ಕಪ್ನ ತಗೊಂಡು ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಒಂದು ಕಡಾಯಿನಲ್ಲಿ ಹಾಕೊಂಡು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿ ಗರಿ ಆಗೋ ತನಕ ಹುರ್ಕೊಂಡು ಒಂದು ಪ್ಲೇಟಲ್ಲಿ ಹಾಕೊಂಡು ಎತ್ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಕಡಾಯಿನಲ್ಲೇನೆ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು ಬಾದಾಮ್ನ ಹಾಕೊಳ್ಳಿ. ಈಗ ಬಾದಾಮ್ನು ಕೂಡ ಅಷ್ಟೇ ಚೆನ್ನಾಗಿ ಗರಿಗರಿ ಆಗೋ ತನಕ ನಾವ್ ಇದನ್ನ ಫ್ರೈ ಮಾಡ್ಕೊಳ್ಬೇಕು ಕಡಿಮೆ ಉರಿನಲ್ಲಿ ಮಾತ್ರ. ಎಲ್ಲಾನು ಅಷ್ಟೇ ಕಡಿಮೆ ಉರಿನಲ್ಲೇ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ತರ ನೀಟಾಗೆಲ್ಲ ಫ್ರೈ ಮಾಡ್ಕೊಂಡಿದ ನಂತರ ಈ ಬಾದಾಮ್ ಕೂಡ ಎತ್ಕೊಂಡು ಅದೇ ಪ್ಲೇಟಿಗೆ ಹಾಕೊಂಡು ಎತ್ತಿಟ್ಕೊಳ್ಳಿ. ಈಗ ಮತ್ತೆ ನಾನಿಲ್ಲಿ ಒಂದು ಕಾಲ್ ಕಪ್ ಆಗುವಷ್ಟು ವಾಲ್ನಟ್ಸ್ ಕೂಡ ಹಾಕೊಳ್ತಾ ಇದ್ದೀನಿ. ಎಲ್ಲಾನು ಅಷ್ಟೇ ನಿಮ್ಗೆ ಬೇಕು ಅಂತಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಾದ್ರೂ ಹಾಕೊಳ್ಬೋದು, ಅಥವಾ ಯಾವ್ದು ಜಾಸ್ತಿ ಇದ್ರೆ ಅದನ್ನ ಜಾಸ್ತಿ ಹಾಕೊಂಡು ಬೇರೆ ಅದನ್ನ ಕಡಿಮೆ ಮಾತ್ರ ಮಾಡ್ಕೊಳ್ಬೋದು. ಈ ರೀತಿ ವಾಲ್ನಟ್ಸ್ ಕೂಡ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದೇ ಪ್ಲೇಟಿಗೆ ಹಾಕೊಳ್ಬೇಕು. ಮತ್ತೆ ಫ್ಲಾಕ್ಸ್ ಸೀಡ್ಸ್ ಕೂಡ ಹಾಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಫ್ಲಾಕ್ಸ್ ಸೀಡ್ಸ್ನ ಹಾಕೊಂಡು ಕಡಿಮೆ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಫ್ರೈ ಆಗ್ಬಿಡುತ್ತೆ ಇದು, ನೋಡ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಚಿಟಪಟ ಅಂತ ಸೌಂಡ್ ಬಂದ ನಂತರ ನಮ್ಗೆ ಇದು ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಅರ್ಥ. ಈಗ ಈ ಫ್ಲಾಕ್ಸ್ ಸೀಡ್ಸ್ ಕೂಡ ಎತ್ಕೊಂಡು ಅದೇ ಪ್ಲೇಟ್ಗೆ ಹಾಕೊಳ್ಳಿ. ಮತ್ತೆ ಒಂದು ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳು ಕೂಡ ಹಾಕೊಳ್ತಾ ಇದ್ದೀನಿ. ಕಪ್ಪೆಳ್ಳಾದ್ರೂ ಹಾಕೊಳ್ಬಹುದು, ಯಾವ್ದಿದ್ರೆ ಅದು ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಇದು ಕೂಡ ಅದೇ ಪ್ಲೇಟಿಗೆ ಹಾಕೊಳ್ಬೇಕಾಗತ್ತೆ.
ಮತ್ತೆ ಒಂದು ಅರ್ಧ ಕಪ್ ಆಗುವಷ್ಟು ಗೋಡಂಬಿ ಕೂಡ ಸೇರಿಸ್ಕೊಂಡು ಇದು ಕೂಡ ಅಷ್ಟೇ ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ನೀವು ಬೇಕು ಅಂತಂದ್ರೆ ಪಿಸ್ತಾ ಕೂಡ ಹಾಕೊಳ್ಬಹುದು. ನಾನಿಲ್ಲಿ ಪಿಸ್ತಾನ ಹಾಕೊಳ್ತಾ ಇಲ್ಲ. ಈ ರೀತಿ ಗೋಡಂಬಿ ಕೂಡ ಫ್ರೈ ಆಗಿದೆ. ಈಗ ಇದು ಕೂಡ ಎತ್ಕೊಂಡು ಅದೇ ಪ್ಲೇಟಿಗೆ ಹಾಕೊಂಡಿದ್ದೀನಿ. ಮತ್ತೆ ಒಂದು ಕಾಲು ಕಪ್ ಆಗುವಷ್ಟು ಈ ಪಂಪ್ಕಿನ್ ಸೀಡ್ಸು, ಅದೇ ರೀತಿ ಸನ್ಫ್ಲವರ್ ಸೀಡ್ಸ್ನ ಹಾಕೊಂಡಿದ್ದೀನಿ. ಎರಡನ್ನೂ ಸೇರಿಸಿ ಒಂದು ಕಾಲು ಕಪ್ನಷ್ಟು ಹಾಕೊಂಡಿದ್ದೀನಿ. ಜಾಸ್ತಿ ಬೇಕಿದ್ರೇನು ಹಾಕೊಳ್ಬಹುದು. ಇದನ್ನ ಹುರಿದು ಒಂದು ಬೌಲಲ್ಲಿ ಹಾಕಿ ಸಪರೇಟ್ ಆಗಿ ಎತ್ತಿಟ್ಕೊಳ್ಳಿ. ನಾನು ಆಗ್ಲೇ ಹೇಳಿದ್ದೀನಿ ಅಲ್ವಾ, ಸ್ವೀಟ್ಗೋಸ್ಕರ ನಾನಿಲ್ಲಿ ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ. ಈ ರೀತಿ ನಾನು ಡೇಟ್ಸ್ನ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ಡೇಟ್ಸ್ನ ಹಾಕೊಂಡಿದ್ದೀನಿ. ಸೀಡ್ಸ್ ತೆಗೆದಾಕಿರೋದು, ಬೀಜ ತೆಗೆದಾಕ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡು ಹಾಕೊಳ್ಬೇಕು. ಆನಂತರ ಇದನ್ನ ಈ ರೀತಿ ಸ್ಮೂತ್ ಆಗಿ ರುಬ್ಕೊಳ್ಬೇಕಾಗತ್ತೆ. ರುಬ್ಬುವಾಗ ಮಾತ್ರ ನಿಧಾನಕ್ಕೆ ಆನು ಮತ್ತೆ ಆಫ್ ಮಾಡ್ಕೊಂಡು ರುಬ್ಕೊಳ್ಬೇಕು. ಆಗ ನಮ್ಗೆ ತುಂಬಾ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಅದು ಗಟ್ಟಿ ಇರುತ್ತೆ, ಹಾಗಾಗಿ ನಿಧಾನವಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸುಮಾರಾಗಿ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಡೇಟ್ಸ್ನ ತಗೊಂಡಿದ್ದೀನಿ. ಈ ಸ್ವೀಟ್ ಅನ್ನೋದು ನಮ್ಗೆ ಈ ಲಡ್ಡು ಕ್ವಾಂಟಿಟಿಗೆ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ಮತ್ತೆ ಈಗ ಇದೇ ಪ್ಲೇಟ್ ನಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಣ ಕೊಬ್ಬರಿನೂ ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು ಎತ್ಕೊಂಡು ಒಂದು ಮಿಕ್ಸರ್ ಜಾರಿಗೆ ಹಾಕಿ ನಾವ್ ಇದನ್ನ ರುಬ್ಕೊಳ್ಬೇಕಾಗತ್ತೆ. ಒಣ ಕೊಬ್ಬರಿ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಈ ಲಡ್ಡುಗೋಸ್ಕರ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ನೀವು ಇದನ್ನ ರುಬ್ಕೊಳ್ಬೋದು. ಫೈನ್ ಆಗಿ ಪುಡಿ ತರ ಆದ್ರೂ ಮಾಡ್ಕೊಳ್ಬೋದು, ಅಥವಾ ಎಲ್ಲ ಡ್ರೈ ಫ್ರೂಟ್ಸ್ನ ಸಣ್ಣದಾಗಿ ಕಟ್ ಮಾಡಿ ಆದ್ರೂ ಹಾಕೊಳ್ಬೋದು, ಅಥವಾ ಈ ರೀತಿ ತರಿತರಿಯಾಗಿ ಆದ್ರೂ ರುಬ್ಬಿ ತಗೊಳ್ಬೋದು. ನಾನಿಲ್ಲಿ ಈ ಇವತ್ತು ತರಿತರಿಯಾಗಿ ರುಬ್ಬಿ ತಗೊಳ್ತಾ ಇದ್ದೀನಿ. ಹೀಗೆ ಇದು ಕೂಡ ಎತ್ಕೊಂಡು ಅದೇ ಡೇಟ್ಸ್ ಬೌಲ್ಗೆ ಹಾಕೊಂಡಿದ್ದೀನಿ. ಆನಂತರ ಈಗ ಮತ್ತೆ ನಾನು ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಣಗಿದ ಖರ್ಜೂರನ ಹಾಕೊಳ್ತಾ ಇದ್ದೀನಿ. ಬೇಕಿದ್ರೆ ಹಾಕಿ, ಇಲ್ಲಾಂದ್ರೆ ಹಾಕದಿರ ಕೂಡ ಮಾಡ್ಕೊಳ್ಬೋದು. ಹಾಗೇನೆ ಇದಕ್ಕೆ ಸ ನಾವು ಹುರಿದಿಟ್ಕೊಂಡಿರೋ ಈ ಸನ್ಫ್ಲವರ್ ಮತ್ತೆ ಪಂಪ್ಕಿನ್ ಸೀಡ್ಸ್ ಇದೆಯಲ್ಲ, ಅದು ಕೂಡ ಹಾಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಖರ್ಜೂರದ ಪೇಸ್ಟ್ಗೆ ಇದೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕೈಯಲ್ಲಿ ನೀಟಾಗಿ ಒಂದು ಐದಾರು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಈ ರೀತಿ ನಮಗೆ ಉಂಡೆ ಕಟ್ಟೋ ಹದಕ್ಕೆ ಬರ್ತಾ ಇದೆ. ಈ ರೀತಿ ಜಸ್ಟ್ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡ್ಬಿಟ್ಟು ಈ ರೀತಿ ನಾವು ಉಂಡೆ ಮಾಡ್ಕೊಂಡ್ರೆ ನೀಟಾಗಿ ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾವು ಜಾಸ್ತಿ ತುಪ್ಪ ಕೂಡ ಯೂಸ್ ಮಾಡ್ಕೊಂಡಿಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೀರಿ. ನೀವೆಲ್ಲಾನು ಡ್ರೈ ಫ್ರೂಟ್ಸ್ ಜಾಸ್ತಿ ತಗೊಂಡ್ರೆ ಡೇಟ್ಸ್ ಕೂಡ ಜಾಸ್ತಿ ತಗೊಳ್ಬೇಕು. ಆಗ ನಮಗೆ ಇನ್ನೂ ಈಸಿಯಾಗಿ ನಾವು ಈ ರೀತಿ ಉಂಡೆನ ಈಸಿಯಾಗಿ ಮಾಡ್ಕೊಳ್ಬೋದು. ತುಪ್ಪನೇ ಹಾಕೋ ಅವಶ್ಯಕತೆ ಇರೋದಿಲ್ಲ ಅವಾಗ. ಸೊ ನೋಡಿದ್ರಲ್ವಾ, ಅಷ್ಟೇ ನಮಗೆ ಡ್ರೈ ಫ್ರೂಟ್ ಲಡ್ಡು ಅನ್ನೋದು ರೆಡಿ ಆಗ್ಬಿಟ್ಟಿದೆ. ತುಂಬಾನೇ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎಲ್ಲಾ ಲಡ್ಡೂಸನ್ನು ಮಾಡಿ ತಗೊಳ್ಳಿ. ಮಧ್ಯದಲ್ಲಿ ಆಗಾಗ ಒಂದೊಂದ್ಸತಿ ಕೈನ ತೊಳ್ಕೊಂಡು ಅನಂತರ ಮಾಡ್ಕೊಳ್ಬೇಕು. ಒಂದೇ ಸಮನಾಗಿ ಮಾಡ್ತಾ ಇದ್ರೆ ಬರೋದಿಲ್ಲ ಸರಿಯಾಗಿ ಲಡ್ಡು ಅನ್ನೋದು ಶೇಪು. ನಾನು ತಗೊಂಡಿರೋ ಈ ಅಳತೆಗೆ ನನ್ಗೆ ಇಲ್ಲಿ ಮೂವತ್ತರಿಂದ ಮೂವತ್ತೈದು ಲಡ್ಡು ಆಗತ್ತೆ. ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಗಿ ನಾವು ರಾಗಿ ಹಿಟ್ಟನ್ನ ಉಪಯೋಗಿಸ್ಕೊಂಡು ರಾಗಿ ಲಡ್ಡುನ ಹೇಗ್ ಮಾಡೋದು ಅಂತ ನೋಡೋಣ. ಸಖತ್ತಾಗಿರತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ.
ಈ ರಾಗಿ ಲಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಮೊದಲನೇದಾಗಿ ಈ ರೀತಿ ಒಂದು ಕಡಾಯಿನಲ್ಲಿ ಅರ್ಧ ಕಪ್ನಷ್ಟು ಕಡಲೆ ಬೀಜನ ಹಾಕೊಳ್ಳಿ. ಈ ರೀತಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಎಲ್ಲ ಮೆಸರ್ಮೆಂಟ್ಸ್ ತಗೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರತ್ತೆ. ಈಗ ಈ ಕಡಲೆ ಬೀಜನ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿಗರಿ ಆಗೋ ತನಕ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಆದಷ್ಟು ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ಕೊಳ್ಳಿ, ರುಚಿ ತುಂಬಾ ಚೆನ್ನಾಗಿರತ್ತೆ. ಈ ರೀತಿ ಕಡಲೆ ಬೀಜ ಫ್ರೈ ಆಗಿದ ನಂತರ ಇದನ್ನ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದಾಕ್ಬಿಟ್ಟು ಈ ಕಡಲೆ ಬೀಜನ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಕಡಾಯಿನಲ್ಲೇನೆ ಅರ್ಧ ಕಪ್ನಷ್ಟು ಈ ಎಳ್ಳನ್ನ ಹಾಕೊಳ್ಳಿ. ಸ್ವಲ್ಪ ಕಡಿಮೆ ಆದ್ರೂ ಹಾಕೊಳ್ಬೋದು, ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು ಯಾವ್ದಾದ್ರು ಯೂಸ್ ಮಾಡ್ಬೋದು. ಈಗ ಇದು ಕೂಡ ಅಷ್ಟೇ ಗರಿ ಗರಿ ಆಗೋ ತನಕ ಕಡಿಮೆ ಉರಿನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದನ್ನ ಪಕ್ಕೆತ್ತಿಟ್ಕೊಳ್ಳಿ. ಮತ್ತೆ ಈಗ ಅದೇ ಕಡಾಯಿನಲ್ಲೇನೆ ಒಂದ್ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ, ತುಪ್ಪ ಕರಗಿದ ನಂತರ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಗೇನೆ ಬಾದಾಮ್ ಪೀಸಸ್ನ ಹಾಕೊಳ್ಳಿ. ಜಾಸ್ತಿ ಆದ್ರೂ ಹಾಕೊಳ್ಬೋದು ಅಥವಾ ಹಾಕ್ದಿರಾ ಕೂಡ ಹಾಗೆ ಆದ್ರೂ ಮಾಡ್ಕೊಳ್ಬೋದು. ಈ ರೀತಿ ಇವೆರಡನ್ನೂ ಕೂಡ ಸ್ವಲ್ಪ ಗರಿಗರಿಯಾಗಿ ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಫ್ರೈ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಬೇಕು. ಮತ್ತೆ ಈಗ ಅದೇ ತುಪ್ಪದಲ್ಲೇನೆ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕೊಳ್ಳಿ. ನಾನಿಲ್ಲಿ ಇದೇ ಕಪ್ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. ಒಂದು ಕಪ್ ತುಂಬಾ ನಾನು ರಾಗಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಈ ರಾಗಿ ಹಿಟ್ಟನ್ನ ಕಡಿಮೆ ಉರಿನಲ್ಲಿ ನಾವು ಒಂದ್ ಎಂಟರಿಂದ ಒಂಬತ್ತು ನಿಮಿಷಗಳ ಕಾಲ ಕಡಿಮೆ ಉರಿನಲ್ಲಿ ಒಂದು ಒಳ್ಳೆ ಘಮ ಬರೋ ತನಕ ನಾವು ಹುರ್ಕೊಳ್ಬೇಕಾಗತ್ತೆ. ಈ ಸ್ಟೆಪ್ನ ಮಾತ್ರ ಮಿಸ್ ಮಾಡಬೇಡಿ. ಕಡಿಮೆ ಉರಿನಲ್ಲಿ ಹುರ್ಕೊಂಡ್ರೆ ನಮ್ಗೆ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಇದು ನಮ್ಗೆ ಫ್ರೈ ಆಗ್ತಾ ಇದ್ದಾಗೆ ನಮ್ಗೆ ಗೊತ್ತಾಗ್ಬಿಡತ್ತೆ, ಒಳ್ಳೆ ಸುವಾಸನೆ ಬರುತ್ತೆ. ಸೊ ಈ ರೀತಿ ಈ ರಾಗಿ ಹಿಟ್ಟನ್ನ ಫ್ರೈ ಮಾಡ್ಕೊಂಡು ಇದು ಕೂಡ ಒಂದು ಪ್ಲೇಟಿಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಳಿ. ಈಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ರೀತಿ ನಾವು ಒಂದು ಮಿಕ್ಸರ್ ಜಾರ್ ತಗೋಬೇಕು. ಅದರಲ್ಲಿ ಫಸ್ಟ್ ಹುರ್ಕೊಂಡಿರೋ ಈ ಕಡಲೆ ಬೀಜದ್ದು ಒಟ್ಟನ್ನ ತೆಗೆದಾಕ್ಬಿಟ್ಟು ಹಾಕೊಳ್ಳಿ. ಅದೇ ತರಾನೇ ಈ ಗೋಡಂಬಿ ಮತ್ತೆ ಈ ಬಾದಾಮ್ ಪೀಸಸ್ ಕೂಡ ಹಾಕೊಳ್ಬೇಕು. ಅದೇ ತರಾನೇ ಈ ಎಳ್ಳು ಕೂಡ ಹಾಕೊಳ್ಳಿ. ಮತ್ತೆ ಒಂದೆರಡು ಏಲಕ್ಕಿ ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಹಾಗೇನೆ ಒಂದ್ ಮುಕ್ಕಾಲ್ ಕಪ್ನಷ್ಟು ಬೆಲ್ಲನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅನ್ನೋದಾದ್ರೆ ಇನ್ ಸ್ವಲ್ಪ ಬೆಲ್ಲನ ಹಾಕೊಳ್ಬೋದು. ಇಷ್ಟು ಬೆಲ್ಲದ ಕ್ವಾಂಟಿಟಿ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ನಂತರ ಇದಕ್ಕೆ ನಾವು ಹುರ್ಕೊಂಡಿರೋ ಈ ರಾಗಿ ಹಿಟ್ಟು ಕೂಡ ಹಾಕೊಂಡು ಆನು ಮತ್ತೆ ಆಫ್ ಮಾಡ್ಕೊಳ್ತಾ ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಸತಿ ರುಬ್ಬೋದಕ್ಕೆ ಹೋಗ್ಬೇಡಿ, ಅದನ್ನ ಆಫ್ ಮತ್ತೆ ಆನ್ ಮಾಡ್ಕೊಳ್ತಾ ನಾವು ಗ್ರೈಂಡ್ ಮಾಡ್ಕೊಂಡ್ರೆ ಈ ತರ ಗ್ರೈಂಡ್ ಆಗತ್ತೆ. ಈ ತರ ಸ್ವಲ್ಪ ತರಿತರಿಯಾಗಿ ರುಬ್ಬಿಟ್ಟು ನೆತ್ಕೊಂಡು ಒಂದ್ ದೊಡ್ಡ ಬೌಲ್ಗೆ ಹಾಕೊಳ್ಳಿ. ಈಗ ಕೈಯಲ್ಲಿ ಇದನ್ನ ನಾವು ಸ್ವಲ್ಪ ಪ್ರೆಸ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ ರಾಗಿ ಹಿಟ್ಟು ಅನ್ನೋದು ಸ್ವಲ್ಪ ಬಿಸಿ ಇರುವಾಗೇನೆ ಮಿಕ್ಸಿ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡು ಹಾಕೊಳ್ಳಿ. ಆಗ ನಮ್ಗೆ ಬೆಲ್ಲ ಕೂಡ ಸ್ವಲ್ಪ ಆ ಬಿಸಿಗೆ ಕರಗ್ದಂಗೆ ಆಗತ್ತೆ. ಈ ರೀತಿ ನೋಡಿ ಉಂಡೆ ಮಾಡೋ ಹದಕ್ಕೆ ಇನ್ ಸ್ವಲ್ಪ ಬರ್ಬೇಕು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನನ್ಗೆ ಇಲ್ಲಿ ಕರೆಕ್ಟಾಗಿ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಯೂಸ್ ಆಗಿದೆ ಅಷ್ಟೇನೆ, ನಾನೇನ್ ಜಾಸ್ತಿ ಹಾಕೊಂಡಿಲ್ಲ. ನಿಮ್ಗೆ ಎಷ್ಟು ಬೇಕಾಗತ್ತೋ ನೋಡ್ಕೊಂಡು ಅಷ್ಟನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದನ್ನ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ಮಾಡಿ ಇಟ್ಕೊಂಡ್ರೆ ನಮ್ಗೆ ಈ ರಾಗಿ ಲಡ್ಡು ಅನ್ನೋದು ರೆಡಿ ಆಗತ್ತೆ. ತುಂಬಾನೇ ರುಚಿಯಾಗಿರತ್ತೆ, ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ.
ನೀವು ಇನ್ನು ಇದಕ್ಕೆ ಬೇಕು ಅಂತಂದ್ರೆ ಒಣ ಕೊಬ್ಬರಿನೂ ಸಹ ಹಾಕೊಳ್ಬಹುದು, ತುಂಬಾ ಚೆನ್ನಾಗಿರತ್ತೆ. ಹಾಗೆ ನೀವು ಕಡಲೆ ಬೀಜ ಹಾಗೇನೆ ಎಳ್ಳು ಇದೆಲ್ಲ ಉಪಯೋಗಿಸಿದ್ವಲ್ಲ, ಅದನ್ನ ಕಡಿಮೆ ಕ್ವಾಂಟಿಟಿನಲ್ಲಿ ಕೂಡ ಹಾಕೊಳ್ಬಹುದು. ರಾಗಿ ಹಿಟ್ಟನ್ನ ಜಾಸ್ತಿ ಆದ್ರೂ ಹಾಕೊಳ್ಬಹುದು. ಸೊ ನೋಡಿದ ಅಲ್ವಾ, ಅಷ್ಟೇ ನಮ್ಗೆ ರಾಗಿ ಲಡ್ಡು ರೆಡಿಯಾಗಿದೆ. ಈ ರಾಗಿ ಲಡ್ಡುಗೆ ಮಾತ್ರ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗತ್ತೆ ಅಷ್ಟೇನೆ. ಸೊ ಈಗ ನೆಕ್ಸ್ಟ್ ಆಗಿ ನಾವು ಕಡಲೆ ಬೀಜ ಉಂಡೆನ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ.
ಮೊದಲನೇದಾಗಿ ಈ ರೀತಿ ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡು ಅದರಲ್ಲಿ ಒಂದೂವರೆ ಕಪ್ ಆಗುವಷ್ಟು ಕಡಲೆ ಬೀಜನ ಹಾಕೊಳ್ಳಿ. ಯಾವ್ದಾದ್ರು ಒಂದು ಕಪ್ ಅಳತೆಯಲ್ಲಿ ನೀವು ಬೆಲ್ಲ ಹಾಗೇನೆ ಕಡಲೆ ಬೀಜ ಒಂದೇ ಕಪ್ ಅಳತೆಯಲ್ಲಿ ತಗೊಳ್ಬೇಕಾಗತ್ತೆ. ಈಗ ಕಡಲೆ ಬೀಜನ ಆದಷ್ಟು ಕಡಿಮೆ ಉರಿನಲ್ಲಿ ಮಾತ್ರ ಚೆನ್ನಾಗಿ ಗರಿಗರಿಯಾಗೋ ತನಕ ನಾವು ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ಅದ್ರ ಮೇಲೆ ಸಿಪ್ಪೆ ಬಿಡ್ಬೇಕು. ಸೊ ಅಲ್ಲಿವರೆಗೂನು ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಆಗ್ಲೇ ನಮ್ಗೆ ಟೇಸ್ಟ್ ಚೆನ್ನಾಗಿ ಬರೋದು. ಮಿಸ್ ಮಾಡ್ದಿರ ಚೆನ್ನಾಗಿ ಹುರ್ಕೊಳ್ಳಿ, ಕಡಿಮೆ ಉರಿನಲ್ಲಿ ಮಾತ್ರ. ಈ ರೀತಿ ಚೆನ್ನಾಗಿ ಹುರಿದಾದ ನಂತರ ಒಂದು ಪ್ಲೇಟ್ಗೆ ಹಾಕಿ ತಣ್ಣೆ ಆಗ್ಲಿಕ್ಕೆ ಬಿಡಿ. ಫುಲ್ ಆಗಿ ಕೂಲ್ ಆದ ನಂತರ ಈ ರೀತಿ ನೀಟಾಗೆಲ್ಲ ಸಿಪ್ಪೆ ಬಿಡಿಸ್ಕೊಂಡು ಸ್ವಲ್ಪ ಇದನ್ನ ನಾವು ಕ್ರಷ್ ಮಾಡ್ಕೊಳ್ಬೇಕು, ಜಾಸ್ತಿ ಬೇಡ. ನೋಡ್ಬೋದು ಈ ರೀತಿ ಸ್ವಲ್ಪ ಒಂದ್ ಅರ್ಧ ಭಾಗ ಗುಂಡ್ ಗುಂಡಾಗಿದೆ, ಒಂದ್ ಅರ್ಧ ಭಾಗ ಮಾತ್ರ ಇದು ಪೀಸ್ ಪೀಸ್ ಆಗಿದೆ. ಈ ತರ ಇದನ್ನ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ಈಗ ಮತ್ತೆ ಪಾಕಕ್ಕೋಸ್ಕರ ಈ ರೀತಿ ಅದೇ ಕಡಾಯಿನಲ್ಲೇನೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಹಾಕೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲ ಒಂದು ಕಪ್ನಷ್ಟು. ಅದೇ ರೀತಿ ಒಂದ್ ಎರಡ್ ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರ್ನ ಸೇರಿಸ್ಕೊಳ್ಳಿ. ನೀರು ಸೇರಿಸ್ತೀರಾ ಕೂಡ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ನೀರ್ನ ಹಾಕೊಂಡಿದ್ದೀನಿ. ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಈ ರೀತಿ ನಮ್ಗಿದು ಪಾಕ ಅನ್ನೋದು ಚೆನ್ನಾಗಿ ಕುದೀತಾ ಇರ್ಬೇಕು. ನಮ್ಗಿದು ಫುಲ್ ಗಟ್ಟಿ ಪಾಕ ಬರ್ಬೇಕು. ಚೆನ್ನಾಗಿ ಗಟ್ಟಿಯಾಗಿ ಕುದೀತಾ ಇರುತ್ತೆ ಅಲ್ವಾ, ಆಗ ಒಂದ್ಸತಿ ಪಾಕನ ಚೆಕ್ ಮಾಡ್ಕೊಳ್ಳಿ. ಗ್ಯಾಸ್ನ ಫುಲ್ ಲೋ ಫ್ಲೇಮ್ ಮಾಡ್ಕೊಂಬಿಡಿ ಪಾಕ ಚೆಕ್ ಮಾಡೋ ಟೈಮಲ್ಲಿ. ಈ ರೀತಿ ಒಂದು ಬೌಲಲ್ಲಿ ನೀರ್ನ ತಗೊಂಡು ಆ ನೀರಿಗೆ ಈ ಪಾಕನ ಸ್ವಲ್ಪ ಹಾಕ್ಬಿಟ್ಟು ಒಂದ್ ಐದಾರು ಸೆಕೆಂಡ್ ಹಾಗೆ ಬಿಡಿ. ಅದಾದ್ಮೇಲೆ ಇದನ್ನ ಉಂಡೆ ಮಾಡ್ಬಿಟ್ಟು ಈ ರೀತಿ ಆ ಪ್ಲೇಟ್ ಆ ಬೌಲಲ್ಲಿ ಈ ರೀತಿ ಒಡೆದ್ ನೋಡಿ, ಚೆನ್ನಾಗಿ ಗರಿಗರಿಯಾಗಿ ನಮ್ಗೆ ಸೌಂಡ್ ಬರ್ಬೇಕು. ಹಾಗೆ ಮುರಿದ್ರೆ ಅದು ಈಸಿಯಾಗಿ ಬ್ರೇಕ್ ಆಗ್ಬಿಡ್ಬೇಕು. ಆ ತರ ನಾವು ಪಾಕನ ರೆಡಿ ಮಾಡ್ಕೊಳ್ಬೇಕು. ಇದು ಮಾತ್ರ ಕಂಪಲ್ಸರಿ ಮಾಡ್ಕೊಳ್ಬೇಕಾಗತ್ತೆ. ಪಾಕ ನಮ್ಗೆ ಸರಿಯಾಗಿ ಬಂದಿಲ್ಲ ಅಂದ್ರೆ ಈ ತಿನ್ನುವಾಗ ಹಲ್ಲಿಗೆ ಕಚ್ಕೊಂಡ್ಬಿಡುತ್ತೆ, ಅಷ್ಟು ಸರಿಯಾಗಿರೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಗರಿ ಗರಿಯಾಗಿ ಸೌಂಡ್ ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ಫಸ್ಟೇ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಈ ಕಡಲೆ ಬೀಜನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನ ಎತ್ಕೊಂಡು ಈ ರೀತಿ ತುಪ್ಪ ಹಚ್ಚಿಟ್ಕೊಂಡಿರೋ ಒಂದು ಪ್ಲೇಟ್ಗೆ ಹಾಕೊಳ್ಳಿ. ಈ ರೀತಿ ಉಂಡೆ ರೀತಿ ನಾವು ಅದೇ ರೀತಿ ಮುದ್ದೆ ತರ ಹಾಗೆ ಹಾಕೊಬೇಕು, ಅಗ್ಲಕ್ಕೆ ಮಾಡೋದಕ್ಕೆ ಹೋಗ್ಬೇಡಿ. ಆರೋದ್ರೆ ನಮ್ಗೆ ಉಂಡೆ ಮಾಡ್ಲಿಕ್ಕೆ ಈಸಿ ಆಗೋದಿಲ್ಲ, ಕಷ್ಟ ಆಗ್ಬಿಡುತ್ತೆ, ಸರಿಯಾಗಿ ಬರೋದಿಲ್ಲ. ಕೈಗೆ ಸ್ವಲ್ಪ ನೀರ್ನ ಹಚ್ಕೊಂಡು ಈ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ತಗೊಂಡು ರೌಂಡ್ ಆಗಿ ಮಾಡ್ಕೊಳ್ಳೋದಷ್ಟೇನೆ. ಸ್ವಲ್ಪ ಬಿಸಿನೇ ಇರುತ್ತೆ, ಆದ್ರೆ ಕೈಗೆ ನೀರ್ ಹಚ್ಕೊಂಡ್ರೆ ನಮ್ಗೆ ಅಷ್ಟು ಬಿಸಿ ಅನ್ಸೋದಿಲ್ಲ. ಈ ತರ ರೌಂಡ್ ಆಗಿ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಮಾಡ್ಕೊಂಡ್ರೆ ಆಯ್ತು. ಜಾಸ್ತಿ ಗಟ್ಟಿಯಾಗಿ ಪ್ರೆಸ್ ಮಾಡೋದೇನ್ ಬೇಡ, ಜಸ್ಟ್ ಲೈಟ್ ಆಗಿ ರೌಂಡ್ ಆಗಿ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಈ ತರ ಎಷ್ಟು ಫಾಸ್ಟ್ ಆಗಿ ಆಗುತ್ತೋ ಅಷ್ಟು ಫಾಸ್ಟ್ ಆಗಿ ಎಲ್ಲಾನು ಸಹ ರೌಂಡ್ ಆಗಿ ಉಂಡೆಗಳನ್ನ ಮಾಡಿ ಎತ್ತಿಟ್ಕೊಂಡ್ಬಿಡಿ. ಅದು ಬಿಸಿ ಇರುವಾಗೆ ಮಾಡಿದ್ರೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ಚಿಕ್ಕ ಸೈಜ್ಗೆ ಮಾಡ್ಕೊಂಡಿದೀನಿ. ನಿಮ್ಗೆ ದೊಡ್ಡ ಸ್ವಲ್ಪ ದೊಡ್ಡ ಸೈಜ್ ಆಗ್ಬೇಕು ಅಂತಂದ್ರೆ ಆ ತರ ಆದ್ರೂ ಮಾಡ್ಕೊಳ್ಬಹುದು. ಅಷ್ಟೇ. ನೋಡಿದ್ರಲ್ವಾ ಎಷ್ಟು ಸೂಪರ್ ಆಗಿ ಬಂದಿದೆ. ಫುಲ್ ಆಗಿ ತಣ್ಣಗಾದ ನಂತರ ಒಂದು ಏಟೆಡ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದ್ ತಿಂಗಳ ತನಕ ನಾವ್ ಇದನ್ನ ಇಟ್ಕೊಂಡು ಕೂಡ ತಿನ್ಕೊಳ್ಬಹುದು. ಅಷ್ಟೇ, ನಮ್ಗೆ ನಾಲ್ಕು ತರದ ಸ್ವೀಟ್ ಲಡ್ಡು ರೆಸಿಪೀಸ್ ರೆಡಿಯಾಗಿದ್ದಾವೆ. ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.